ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಅಗ್ನಿವೀರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಸ್ನೇಹಿತರೆ, ಇಲ್ಲಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಜಿ ಡಿ ಆಗಿರ್ಬೋದು, ಅದೇ ರೀತಿ ಟೆಕ್ನಿಕಲ್ ಪೋಸ್ಟ್ ಆಗಿರ್ಬೋದು, ಕ್ಲರ್ಕ್ ಆಗಿರ್ಬೋದು, ಟ್ರೇಡ್ಸ್ಮ್ಯಾನ್ ಆಗಿರ್ಬೋದು, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ನೇಮಕಾತಿ ಕೂಡ ಆಗಿದೆ. ಹಾಗಿದ್ರೆ ಅರ್ಜಿ ಸಲ್ಲಿಸಲು ನಾವೀಗ ಆಲ್ರೆಡಿ ಎಲ್ಲ ಪಿಟ್ಟಿದ್ದೀವಿ ರೀ. ಹದಿನೇಳುವರೆ ವಯಸ್ಸಿಂದ ನಾವು ಇಪ್ಪತ್ತೊಂದನೇ ವರ್ಷದ ಒಳಗಡೆ ಇದೀವಿ. ಇಂಥ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕು. ನಾವು ಅದ್ರೊಳಗೆ ಅದೀವಿ ರೀ. ನಮಗೀಗ ಅರ್ಜಿ ಸಲ್ಲಿಸ್ರಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ರೀ? ಈಗ ಜಸ್ಟ್ ಅರ್ಜಿ ಸಲ್ಲಿಸಾಕ ಏನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ನಂತರ ರ್ಯಾಲಿಗೆ ಹೋಗ್ಬೇಕಾದ್ರೆ ಏನು ಡಾಕ್ಯುಮೆಂಟ್ಸ್ ಬೇಕಂತ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಸಾರಿ ಅಂತೂ ಎಕ್ಸಾಮ್ ಕನ್ನಡದಲ್ಲಿ ಇರ್ತದೆ. ಸ್ನೇಹಿತರೆ, ನಾ ಆಲ್ರೆಡಿ ಇದಕ್ಕೆ ಸಂಬಂಧಿಸಿ ಒಂದು ವಿಡಿಯೋ ಮಾಡಿದ್ದೆ. ಎಸ್ ಎಸ್ ಎಲ್ ಸಿ ಅಂಕ ಎಷ್ಟಾಗಿರಬೇಕು, ಪಿ ಯು ಸಿ ಅಂಕ ಎಷ್ಟು ಬೇಕು ಅಂದ್ರೆ ಅರ್ಜಿ ಸಲ್ಲಿಸಲು ಇಂತಿಷ್ಟು ಅಂಕ ಅಂತೇಳಿ ಫಿಕ್ಸ್ ಮಾಡಿರ್ತಾರೆ ಈ ಆರ್ಮಿಗೆ. ಅದಕ್ಕಾಗಿ ಯಾರ್ಯಾದರೂ ನಿಮ್ಮದು ಅಂಕ ಕಡಿಮೆ ಇದ್ದು ಅಂದ್ರೆ, ಎಸ್ ಎಸ್ ಎಲ್ ಸಿಯಲ್ಲಿ ನಲವತ್ತೈದು ಪರ್ಸೆಂಟ್ಗಿಂತ ಕಡಿಮೆ ಇದ್ರೆ, ನಲವತ್ತೈದಂದು ಯಾವ ರೀತಿಯಪ್ಪ ಅಂದ್ರೆ ನಿಮ್ಮದು ಇಂಟರ್ನಲ್ ಮಾರ್ಕ್ಸು ಪ್ಲಸ್ ಇದು ಕೂಡ ನೀವು ಜಸ್ಟ್ ಪಾಸ್ ಆಗಿರ್ತಲ್ಲ, ಮೂವತ್ತ್ಮೂರು ಮೂವತ್ತೆರಡು ತೊಗೊಂಡು ಮೂವತ್ತ್ಮೂರಲ್ಲಿ ತೆಗೆದುಕೊಂಡಿರ್ಬೇಕು, ಮತ್ತು ಒಟ್ಟು ಟೋಟಲಾಗಿ ನಲವತ್ತೈದು ಪರ್ಸೆಂಟ್ ಆಗಿರಬೇಕು. ಅದೇ ರೀತಿ ನಿಮ್ಮದಿಲ್ಲಿ ಪಿ ಯು ಸಿ ಅವರದ್ದು ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಅಲ್ಲಿ ಕೂಡ ನಿಮ್ಮದು ಅರವತ್ತಾಗಿರ್ಬೇಕು. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಆಲ್ರೆಡಿ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ವಿಡಿಯೋ ಯಾರ್ಯಾರು ನೋಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಇರ್ತದೆ, ಹೋಗಿ ನೋಡ್ಕೊಂಡು ಬನ್ನಿ. ಏನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಅದೇ ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ, ಅದೇ ರೀತಿ ಅಗ್ನಿವೀರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಗಿತ್ತಂದ್ರೆ ನಾನು ಆಲ್ರೆಡಿ ನೋಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟೆ. ಆ ನೋಟ್ಸ್ನ ಡೀಟೇಲ್ಸ್ ಎಲ್ಲ ಇರ್ತದೆ. ಆ ನೋಟ್ಸ್ ಯಾರಿಗಾದ್ರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ಇವು ಅಗ್ನಿವೀರ ಮತ್ತು ಅದೇ ರೀತಿ ನಿಮ್ಮದು ಆರ್ ಆರ್ ಬಿ ಡಿ ಗ್ರೂಪ್ಗೆ, ಅದೇ ರೀತಿ ಯಾವುದೇ ಒಂದು ಎಕ್ಸಾಮ್ಗೆ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ವಿಶೇಷವಾಗಿ ಈ ಸಾರಿ ಅಗ್ನಿವೀರ್ ಪರೀಕ್ಷೆ ಕನ್ನಡದಲ್ಲಿ ಇರ್ತಲ್ಲ, ಕನ್ನಡಿಗರಿಗಾಗಿ ವಿಶೇಷವಾಗಿ ಮಾಡಿದ ನೋಟ್ಸ್ ಇರ್ತಾವೆ. ಯಾರಿಗಾದರೂ ಬೇಕಾಗಿದ್ದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಈಗ ಅಗ್ನಿವೀರ ಹುದ್ದೆಗಳಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಅಂದ್ರೆ ಈಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದ್ರೆ ಅರ್ಜಿ ಸಲ್ಲಿಸೋಕೆ ಮೊದಲಿಗೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ. ನೀವು ಎಸ್ ಎಸ್ ಎಲ್ ಸಿ ಮೇಲೆ ಅರ್ಜಿ ಸಲ್ಲಿಸಿದರೆ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಅದೇ ರೀತಿ ಪಿ ಯು ಸಿ ಮೇಲೆ ಅರ್ಜಿ ಸಲ್ಲಿಸಿದರೆ ಪಿ ಯು ಸಿ ಅಂಕಪಟ್ಟಿ ಬೇಕಾಗ್ತದೆ. ಎರಡು ಕೂಡ ಬೇಕು. ಎಸ್ ಎಸ್ ಎಲ್ ಸಿಯಲ್ಲಿ ಮೇಲೆ ಸಲ್ಲಿಸೋರಿಗೆ ಯಾವುದೇ ರೀತಿ ಎಸ್ ಎಸ್ ಎಲ್ ಸಿ ಅದು ಒಂದೇ ಇದ್ದರೆ ಸಾಕು. ವಯಸ್ಸು ಕೂಡ ಎಷ್ಟು? ಹದಿನೇಳುವರೆ ಇರಬೇಕು. ಅದೇ ರೀತಿ ಇಪ್ಪತ್ತೊಂದರ ಒಳಗಡೆ ಇರಬೇಕು. ಹದಿನೇಳುವರೆ ಅಂತ ಇಪ್ಪತ್ತೊಂದರ ಒಳಗಡೆ, ಇಲ್ಲಿ ಹದಿನೆಂಟಾಗುವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಫೋಟೋ ಸ್ನೇಹಿತರೆ, ಪಾಸ್ಪೋರ್ಟ್ ಸೈಜ್ ಅಳತೆಯ ಫೋಟೋ ಇಲ್ಲಿದೆ ಈ ರೀತಿ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಇತ್ತೀಚೆಗೆ ಅಂದ್ರೆ ಮೂರು ತಿಂಗಳ ಒಳಗಡೆ ತೆಗೆಸಿದ ಫೋಟೋ ಬೇಕಾಗ್ತದೆ ಕಡ್ಡಾಯವಾಗಿ. ನೀವು ಸಣ್ಣಾಗಿರೋ ತೆಗ್ಸಿದ ಫೋಟೋ ಎಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮ್ಮದಲ್ಲಿ ಎಕ್ಸಾಮ್ಗೆ ನೀವೇ ಹೌದಾ ಇಲ್ಲ ಅಂತ ಗುರುತು ಸಿಗಬೇಕಪ್ಪ ಅಂದ್ರೆ ಜೂನ್ದಾಗ ಎಕ್ಸಾಮ್ ಇರ್ತಾವೆ, ತಿಳ್ಕೊಳ್ಳಿ ಸರಿಯಾಗಿ. ಜೂನ್ದಾಗ ಎಕ್ಸಾಮ್ ಇರ್ತಾವೆ. ನೀವು ಇತ್ತೀಚಿನ ಮೂರು ತಿಂಗಳದ ಒಳಗಡೆನ ಫೋಟೋ ಹಾಕಿದರೆ ಮಾತ್ರ ಅಲ್ಲಿ ನಿಮಗೆ ಎಕ್ಸಾಮ್ಗೆ ಹೋಗ್ತೀರಾ, ಇಲ್ಲಿಕಂದ್ರೆ ನಿಮ್ಮನ್ನ ಹೊರಗೆ ಕಳಿಸ್ತಾರೆ. ಯಾಕಂದ್ರೆ ನೀವು ಈ ವ್ಯಕ್ತಿ ಅಲ್ಲ ಅಂತೇಳಿ ಅವರು ಹೇಳ್ತಾರೆ. ಅದಕ್ಕಾಗಿ ಇತ್ತೀಚೆಗಿನ ಮೂರು ತಿಂಗಳದ ಒಳಗಡೆ ಇರೋ ಫೋಟೋವನ್ನು ಆದಷ್ಟು ಅಪ್ಲೋಡ್ ಮಾಡಿ. ನಾನು ನೆಕ್ಸ್ಟ್ ಸ್ನೇಹಿತರೆ, ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅಂತೂ ಎಲ್ಲರ ಕಡೆ ಇರ್ತದೆ, ಆಧಾರ್ ಕಾರ್ಡ್ ಕೂಡ ಬೇಕಾಗ್ತದೆ. ಅದೇ ರೀತಿಯಿಂದ ಡೊಮೆಷ್ನಲ್ ಕೂಡ ಬೇಕಾಗ್ತದೆ. ನಿಮಗೆ ಅರ್ಜಿ ಸಲ್ಲಿಸೋಕೆ ಡೊಮೆಷ್ನಲ್ಲು ಕೂಡ ಬೇಕು. ಇನ್ನು ಅದೇ ರೀತಿ ಕಾಸ್ಟ್ ಇನ್ಕಮ್, ನೀವು ಎಸ್ ಸಿ ಆಗಿರಲಿ, ಎಸ್ ಟಿ ಆಗಿರಲಿ, ಒ ಬಿ ಸಿ ಆಗಿರಲಿ, ಅಥವಾ ಯಾವುದೇ ರೀತಿಯ ಕಾಸ್ಟ್ಗೆ ಅರ್ಜಿ ಇದ್ದಿರ್ತಿರಲ್ಲ, ಅವ್ರು ಯಾವುದೇ ಒಂದು ಕಾಸ್ಟಿಗೆ ಇರಲಿ, ನೀವು ಜನರಲ್ ಇದ್ದರೂ ಪರವಾಗಿಲ್ಲ, ನಿಮ್ಮದು ಜನರಲ್ ಇದ್ದವ್ರಿಗೆ ಕಾಸ್ಟ್ ಅತಿ ಏನು ಬೇಕಾಗಿಲ್ಲ. ಆದರೆ ಉಳಿದ ಅಭ್ಯರ್ಥಿಗಳಿಗೆ ಏನು ಕಾಸ್ಟ್ ಇರ್ತಲ್ಲ ಆ ಕಾಸ್ಟ್ ಇನ್ಕಮ್ನ ತೆಗೆದುಕೊಂಡು ಹೋಗಬೇಕಾಗ್ತದೆ. ನಾನು ನೆಕ್ಸ್ಟ್ ಸ್ನೇಹಿತರೆ, ಮುಖ್ಯವಾಗಿ ರೆಸಿಡೆನ್ಷಿಯಲ್ ಬೇಕಾಗ್ತದೆ. ಸ್ನೇಹಿತರೆ, ನಾ ಈಗ ಏನು ಹೇಳಿದ್ನಲ್ಲ, ಇವಷ್ಟು ಸರ್ಟಿಫಿಕೇಟ್ ನೀವು ತೆಗೆದುಕೊಂಡು ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಏನೇನಪ್ಪ ಅಂದ್ರೆ ಇನ್ನೊಂದು ಸರಿ ಹೇಳ್ತಿ ಕೇಳಿ. ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪಿ ಯು ಸಿ ಮೇಲೆ ಅರ್ಜಿ ಸಲ್ಲಿಸಿರೋ ಪಿ ಯು ಸಿ ಅಂಕಪಟ್ಟಿ, ಅದೇ ರೀತಿ ನೆಕ್ಸ್ಟ್ ಒಂದು ಫೋಟೋ, ಇದು ಏನಿದೆ ಇತ್ತೀಚೆಗಿನ ಫೋಟೋ ಮೂರು ತಿಂಗಳ ಒಳಗಡೆ ಇರುವ ಫೋಟೋ ಬೇಕಾಗ್ತದೆ. ಅದೇ ರೀತಿ ಇದು ಪಾಸ್ಪೋರ್ಟ್ ಅಳತೆಯ ಫೋಟೋ ಇರಬೇಕು. ನಾನು next domicile, Aadhaar card, caste income, residential ಇವೆಲ್ಲ ಇದ್ರೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ನಿಮ್ಮ ಎಕ್ಸಾಮ್ ಬಂದು ಜೂನಲ್ಲಿ ಆಗ್ತದೆ. ಅರ್ಜಿನ ಯಾರೆಲ್ಲ ಸಲ್ಲಿಸ್ತೀರಿ ನೋಡ್ರಿ, ಆದಷ್ಟು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿರಿ. ಸ್ನೇಹಿತರೆ, ನಿಮಗೇನಾದರೂ ಸ್ಟಡಿ ಮೆಟೀರಿಯಲ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ಕೂಡ ನೀವು ಕೂಡ ಸ್ಟಡಿ ಮೆಟೀರಿಯಲ್ನ ತೆಗೆದುಕೊಳ್ಬೋದು. ಸ್ನೇಹಿತರೆ, ಕೇವಲ ಎರಡು ನೂರು ರೂಪಾಯಿ ಒಳಗಡೆ ನಿಮಗೆ ಎಲ್ಲ ಸ್ಟಡಿ ಮೆಟೀರಿಯಲ್ ಕೂಡ ಸಿಗ್ತಾವೆ. ಯಾರಿಗಾದ್ರೂ ಬೇಕಾದರೆ ಕೆಳಗಡೆ ಕಾಣುವ ನಂಬರ್ನ ಸಂಪರ್ಕಿಸಿ ನೀವು ಕೂಡ ಪಡೆದುಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.